ಇಂಥವ್ರ ರಾಜಕಾರಣದಿಂದ ದುರುದ್ದೇಶದಿಂದ ಇಂಥ ಕೇಸಲ್ಲಿ ಸಿಗಾಕ್ಸೋದು ಒಂದು. ಎಸ್ I T arrest ಮಾಡ್ಕೊಂಡು ಅಲ್ಲೇನು ಕೂರ್ಸಬೇಕಾದ ಅವಶ್ಯಕತೆ ಇರಲಿಲ್ಲ. ಯಾವ ಸಂದರ್ಭ ಸಹ ಅವರು ಈ ಒಂದು ಇದಕ್ಕೆ ಸಹಕಾರ ಕೊಡ್ತ ಕೊಡುವಂತರಾಗಿದ್ರು. ಒಬ್ಬ ಒಬ್ರು ಇವತ್ತ ಶಾಸಕರಾಗಿ ಕಾನೂನಿಗೆ ಗೌರವ ಕೊಡ್ತಕ್ಕಂಥರಾಗಿ ಅವರು ಸಹಕಾರ ಕೊಡೋರಿದ್ರು. ಆದರೂ ಸಹ ಅದ್ರ ಜೊತೆಗೆ ಯಾರು ಕಿಡ್ನಾಪ್ ಆದ್ರು ಅಂತ ಸಂತ್ರಸ್ತರೆ ಅಂತ ಯಾರು ಇವತ್ತ ಅದನ್ನು ಎಸ್ I T ಅವರು ಟ್ರೇಸ್ ಮಾಡಿದ್ದಾರೆ. ಅವರಿಂದೂ ಸಹ ಯಾವುದೇ ಒಂದು ರೇವಣ್ಣರ ಬಗ್ಗೆ, ರೇವಣ್ಣವರು ಈ ಕೃತ್ಯದಲ್ಲಿ ಭಾಗವಹಿಸಿದ್ರು ಅನ್ನೋದಾಗಲಿ, ರೇವಣ್ಣರಿಂದ ನಾನು ಕಿಡ್ನಾಪ್ ಆಗಿದ್ದೆ ಅಂತೆಲ್ಲ ಅವ್ರು ಎಲ್ಲೂ ಸಹ ಹೇಳಿಲ್ಲ. ಅಟ್ಲೀಸ್ಟ್ ಅವ್ರ ಹೇಳಿಕೆ ಬರೋವರೆಗಾದ್ರೂ ಸಹ ಒಂದು ತಾಳ್ಮೆ ಇರಬೇಕಾಗಿತ್ತು. ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಗುಂಡಿ ಬಿದ್ದಾಗ ಆಳಿಗೊಂದು ಕಲ್ಲು ಅನ್ನಂಗೆ ಅದಾಗ್ತಕ್ಕಂಥ ಕೆಲಸ ಎಲ್ಲರೂ ಸಹ ಮಾಡ್ತಿದ್ದಾರೆ. ವಿಶೇಷವಾಗಿ ರಾಜ್ಯ ರಾಜಕಾರಣಿಗಳು ತಮ್ಮ ಪ್ರಭಾವವನ್ನು ವಿಸ್ತಾರ ಮಾಡ್ಕೊಳ್ಬೇಕು. ಏನಾರ ಮಾಡಿ ದೇವೇಗೌಡರ ಕುಟುಂಬ ನಾವು ಅಳಿದ್ರೆ ಅಂದ್ರೆ ಒಂದು ಅದನ್ನು ಅವರು ಒಂದು ರಾಜಕಾರಣದಿಂದ ಅವರಿಗೆ ಏನಾದ್ರು ಇದು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ನಮ್ಮ ಪ್ರಭಾವ ಬೆಳೆಸ್ಕೊಬೋದು ಅನ್ನೋ ಒಂದು ಚಿತಾವಣೆ ಇದ್ದಾರೆ. ಅದು ಖಂಡಿತ ಸಾಧ್ಯ ಇಲ್ಲ. ಯಾಕಂದ್ರೆ ಕೆಳಮಟ್ಟದಿಂದ ಜೆ ಡಿ ಎಸ್ ಬಂದಿರತಕ್ಕಂಥದ್ದು. ಅದ್ರ ಜೊತೆಗೆ ನಮ್ಮ ನಾಯಕರಾದಂಥ ರೇವಣ್ಣವ್ರನ್ನ ಮಾಡಿದ ತಪ್ಪಿಗೋಸ್ಕರವಾಗಿ ಇವ್ರು ಶಿಕ್ಷೆ ಮಾಡ್ತಕ್ಕಂಥ ಸಂದರ್ಭ ನೈತಿಕವಾಗಿ ನಾವೆಲ್ಲರೂ ಸಹ ಜಾತ್ಯತೀತ ಜನತಾದಳ ನಾವು ಅವ್ರ ಜೊತೆ ಇರ್ತೇವೆ, ಅವ್ರಿಗೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಬಿಟ್ಬಿಟ್ಟು ರಾಜಕೀಯ ದುರುದ್ದೇಶದಿಂದ ಎಷ್ಟೋ ಜನ ನೋಡಿದ್ದೇವೆ, ಹಲವಾರು ಕೇಸ್ಗಳು ಮತ್ತೊಂದು ಹಾಕೊಂಡು ಆದಿ ಬೀದಿಯಲ್ಲಿ ರಾಜಾರೋಷ ಹೋರಾಡ್ತಾ ಓಡಾಡ್ತಾ ನೋಡಿದ್ರೆ ಅದ್ರ ಬಗ್ಗೆ ಯಾರು ಸಹ ಕಿಂಚಿತ್ ಏನು ಕ್ರಮ ಇಲ್ಲ. ಒಬ್ಬ ಗೌರವಾನ್ವಿತ ವ್ಯಕ್ತಿಯ ಬಗ್ಗೆ ರಾಜಕೀಯವಾಗಿ ತನ್ನದೇ ಆದ ಒಂದು ರಾಜಕೀಯ ಚಿತಾವಣೆಯನ್ನ ಮಾಡಿರ್ತಕ್ಕಂಥ ಒಂದು ಈ ಒಂದು ಕಾರ್ಯ ಏನಿದೆ ಅದು ಜಾತ್ಯತೀತ ಜನತಾದಳ ಹಾಸನ ಜಿಲ್ಲೆ ವಿರೋಧ ಮಾಡುತ್ತೆ. ಕಳೆದ ಎರಡು ಮೂರು ದಿನದಲ್ಲೂ ಸಹ ಸಾಮಾನ್ಯ ಕಾರ್ಯಕರ್ತರು ಸಹ ಹಲವಾರು ಫೋನ್ ಮಾಡಿ ನೀವು ಯಾಕೆ ಸುಮ್ಮನಿದ್ದೀರ, ಏನು ಏನು, ಯಾಕೆಂದ್ರೆ ನಾವು ಸಹ ಯೋಚನೆ ಮಾಡ್ತಾ ಇದ್ದೇವೆ. ಸುಮ್ಮನೆ ನಾವು ಸ್ಟ್ರೈಕ್ ಕಾಲ್ ಮಾಡ್ತಕ್ಕಂಥದ್ದು, ಬೆಂಬಲ ಸೂಚಿಸ್ತಕ್ಕಂಥ ಮುಖ್ಯ ಅಲ್ಲ, ಅದು ವ್ಯತಿರಿಕ್ತ ಪರಿಣಾಮ ಬೀರಬಾರ್ದು. ಈಗ ನೀತಿ ಸಂಹಿತೆ ಮತ್ತೊಂದು ಇರ್ತಕ್ಕಂಥದ್ದು, ನಾಳೆ ಚುನಾವಣೆ ನಡೀತಂತ ನಡೀತಕ್ಕಂಥ ದಿನಗಳು ಸಹ ಈ ಕರ್ನಾಟಕ ರಾಜ್ಯದಲ್ಲಿ ಇದ್ದಾವೆ. ಯಾವುದು ಸಹ ವ್ಯತಿರಿಕ್ತ ಪರಿಣಾಮ ಬೀರಬಾರ್ದು. ತಾಳ್ಮೆಯಿಂದ ಆಗುವಗಳನ್ನ ನಾವು ವಾಶ್ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಹಂಗನ್ಕಂಟು ನಾವು ಸುಮ್ಮನೆ ಇರ್ತೀವಿ ಅಂತಲೂ ಸಹ ಯಾರೂ ಸಹ ಭಾವಿಸಬಾರ್ದು. ಜನಸಾಮಾನ್ಯರೆಲ್ಲರೂ ಸಹ, ಸಾಮಾನ್ಯ ಕಾರ್ಯಕರ್ತರು ಸಹ ಇವತ್ತು ಬಹಳ ದುಗುಡದಿಂದ ಇದ್ದಾರೆ, ಬಹಳ ಬೇಸರದಿಂದ ಇದ್ದಾರೆ. ಎಚ್ ಡಿ ರೇವಣ್ಣವರ ಮೇಲೆ ಆಗಿರ್ತಕ್ಕಂಥ ಒಂದು ಏನಿದೆ ಅದನ್ನ ವಿರೋಧಿಸ್ತಕ್ಕಂಥದ್ದು, ಅದನ್ನ ಹೇಳಕ್ ಬಿಡಬಾರ್ದು. ಸರ್ಕಾರ ಇದು ಗಮನ ಹರಿಸಿ ನ್ಯಾಯಯುತವಾದಂಥ ಒಂದು ಕ್ರಮವನ್ನ ನ್ಯಾಯಯುತವಾದ ದಿಕ್ಕಿನಲ್ಲಿ ಎಸ್ ಐ ಟಿ ಸಾಕ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಎಸ್ ಐ ಟಿ ಮತ್ತು ಸರ್ಕಾರನ ಆಗ್ರಹ ಮಾಡ್ತೇವೆ. ಈಗ ನಮ್ಮ ಶಾಸಕರು ಬಾಲಣ್ಣವರು ಮುಂದುವರಿಸ್ತಾರೆ.